ನಮಸ್ಕಾರ Job News ವೀಕ್ಷಕರೇ. ರಾಜ್ಯ ಸರ್ಕಾರ ಇನ್ನು ಮುಂದೆ ವೇಳಾಪಟ್ಟಿ ಪ್ರಕಾರ ಖಾಲಿ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳುತ್ತಾ? ಕೇಂದ್ರ ಲೋಕಸೇವಾ ಆಯೋಗ ಯು ಪಿ ಎಸ್ ಸಿ ಯಂತೆಯೇ ಇಲ್ಲಿಯೂ ಮೊದಲೇ ವೇಳಾಪಟ್ಟಿ ಪ್ರಕಟಿಸಿ, ವೇಳಾಪಟ್ಟಿ ಅಂದ್ರೆ ಕ್ಯಾಲೆಂಡರ್, ಆ ಕ್ಯಾಲೆಂಡರ್ ಪ್ರಕಟಿಸಿ ಅದರಂತೆಯೇ ಅಧಿಸೂಚನೆ ಹೊರಡಿಸಿ ಪರೀಕ್ಷೆ ನಡೆಸಲಾಗುತ್ತಾ? ನಿಮ್ಮಲ್ಲಿ ಬಹುತೇಕರಿಗೆ ಗೊತ್ತಿಲ್ಲದೆ ಇರ್ಬೋದು ಸ್ನೇಹಿತರೆ, ಇಂತಹ ಒಂದು ಪ್ರಯತ್ನವನ್ನ ಕೆಪಿಎಸ್ಸಿ ನಮ್ಮ ಕರ್ನಾಟಕ ಲೋಕಸೇವಾ ಆಯೋಗ ಕೂಡ ನಡೆಸಿತ್ತು. ಸರಿ ಸುಮಾರು ಹತ್ತು ವರ್ಷಗಳ ಹಿಂದೆ ಇಂತಹ ಒಂದು ಪ್ರಯತ್ನವನ್ನ ಕೆಪಿಎಸ್ಸಿ ನಡೆಸಲಾಗಿತ್ತು. ಆಗ ಕೆಪಿಎಸ್ಸಿಯ ಕಾರ್ಯದರ್ಶಿಯಾಗಿದ್ದ I P S ಅಧಿಕಾರಿ ಸುಬೋಧ್ ಯಾದವ್ ಇಂತಹ ಒಂದು ಪ್ರಯತ್ನವನ್ನ ಮಾಡಿದ್ರು. ಆದರೆ ಕೆಪಿಎಸ್ಸಿಯಿಂದ ಇದನ್ನ ಮುಂದುವರಿಸಿಕೊಂಡು ಹೋಗಲು ಸಾಧ್ಯವಾಗಿರಲಿಲ್ಲ. ಈಗ ಮತ್ತೆ ಈ ವಿಷಯ ಮುನ್ನೆಲೆಗೆ ಬಂದಿದೆ. ಇದಕ್ಕೆ ಕಾರಣ ಎರಡನೇ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗ ಮಾಡಿರುವ ಶಿಫಾರಸು. ಹೌದು ಸ್ನೇಹಿತರೆ, ನಿಮಗೆ ಗೊತ್ತಿರುವಂತೆ ಡಿಸೆಂಬರ್ ಮೂವತ್ತೊಂದರಂದು ಮಾಜಿ ಸಚಿವ ಹಿರಿಯ ಕಾಂಗ್ರೆಸ್ ನಾಯಕ r v deshpande ನೇತೃತ್ವದ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗ ರಾಜ್ಯ ಸರ್ಕಾರಕ್ಕೆ ತನ್ನ ಹತ್ತನೇ ವರದಿಯನ್ನ ಸಲ್ಲಿಸಿದೆ. ಈ ವರದಿಯಲ್ಲಿ ಹತ್ತನೇ ವರದಿಯಲ್ಲಿ ಮುನ್ನೂರ ಐವತ್ನಾಲ್ಕು ಶಿಫಾರಸುಗಳನ್ನ ಮಾಡಲಾಗಿದೆ. ಒಟ್ಟು ಮುನ್ನೂರ ಐವತ್ನಾಲ್ಕು ಶಿಫಾರಸುಗಳನ್ನ ಮಾಡಲಾಗಿದೆ. ಅದರಲ್ಲಿ ಒಂದು, ರಾಜ್ಯ ಸರ್ಕಾರ ಮೊದಲೇ ವೇಳಾಪಟ್ಟಿ ಪ್ರಕಟಿಸಿ ಅದರಂತೆ, ವೇಳಾಪಟ್ಟಿ ಅಂದ್ರೆ ಕ್ಯಾಲೆಂಡರ್, ಕ್ಯಾಲೆಂಡರ್ ಪ್ರಕಟಿಸಿ ಅದರಂತೆಯೇ ನೇಮಕ ಪ್ರಕ್ರಿಯೆ ನಡೆಸಬೇಕು ಎಂಬ ಶಿಫಾರಸು ಕೂಡ ಒಂದಾಗಿದೆ. ಈ ಮುನ್ನೂರ ಐವತ್ನಾಲ್ಕು ಶಿಫಾರಸುಗಳಲ್ಲಿ ಈ ರೀತಿ ವೇಳಾಪಟ್ಟಿ ಪ್ರಕಟಿಸಿ, ಮೊದಲೇ ವೇಳಾಪಟ್ಟಿ ಪ್ರಕಟಿಸಿ ಅದರಂತೆಯೇ ನೇಮಕ ಮಾಡಿಕೊಳ್ಳಬೇಕೆಂಬ ಶಿಫಾರಸು ಕೂಡ ಒಂದಾಗಿದೆ ಸ್ನೇಹಿತರೆ. ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗಿರುವ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಹತ್ತನೇ ವರದಿಯಲ್ಲಿ ಇನ್ನು ಮುಂದೆ ರಾಜ್ಯ ಸರ್ಕಾರದಲ್ಲಿ ಖಾಲಿ ಇರುವ ಎಲ್ಲಾ ಹುದ್ದೆಗಳಿಗೆ ನೇಮಕ ಪ್ರಕ್ರಿಯೆ ನಡೆಸಬೇಕಾಗಿಲ್ಲ ಎಂಬಂತಹ ಶಿಫಾರಸು ಕೂಡ ಸೇರಿತ್ತು. ಈ ಕುರಿತು Job News ಈಗಾಗಲೇ ವಿಶೇಷ ವರದಿಯನ್ನ ಪ್ರಕಟಿಸಿದೆ. ನೀವಿನ್ನು ಈ ವಿಡಿಯೋನ ನೋಡಿಲ್ಲ ಅಂದ್ರೆ ನಂತರ ನೋಡಿ ಸ್ನೇಹಿತರೆ. ಒಟ್ಟು ಒಂಬತ್ತು ಶಿಫಾರಸುಗಳು, ಬಹಳ ಮುಖ್ಯವಾಗಿ ಒಂಬತ್ತು ಶಿಫಾರಸುಗಳು ನೇಮಕಾತಿ ಪ್ರಕ್ರಿಯೆಗೆ ಸಂಬಂಧಿಸಿದ ಹಾಗೆ ಆ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಈ ಹತ್ತನೇ ವರದಿಯಲ್ಲಿ ಮಾಡಲಾಗಿತ್ತು. ಇದಲ್ಲದೆ ಕರ್ನಾಟಕದಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಕಳೆದ ಕೆಲವು ವರ್ಷಗಳಿಂದ ನೇಮಕ ಪ್ರಕ್ರಿಯೆ ನಡೆದಿಲ್ಲ. ಇದರಿಂದಾಗಿ ಸಾಕಷ್ಟು ಹುದ್ದೆಗಳು ಖಾಲಿ ಇವೆ. ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಹತ್ತನೇ ವರದಿಯ ಪ್ರಕಾರವೇ ರಾಜ್ಯದಲ್ಲಿ ಎರಡು ಲಕ್ಷದ ತೊಂಬತ್ನಾಲ್ಕು ಸಾವಿರ ಹುದ್ದೆಗಳು ಖಾಲಿ ಇವೆ. ಅಂದ್ರೆ ಅಂದ್ರೆ ಶೇಕಡ ಮೂವತ್ತಾರರಷ್ಟು ಹುದ್ದೆಗಳು ಖಾಲಿ ಇವೆ ಅಂತ ಆಡಳಿತ ಸುಧಾರಣಾ ಆಯೋಗ ಹೇಳಿದೆ. ಈ ಖಾಲಿ ಹುದ್ದೆಗಳನ್ನು, ಈ ರೀತಿ ಖಾಲಿ ಹುದ್ದೆಗಳು ಶೇಖರಣೆಯಾಗುವುದನ್ನು ತಡೆಯಲು ಆಯೋಗ ಶಿಫಾರಸನ್ನ ಮಾಡಿದೆ. ಆಯೋಗ ಯಾವ ಶಿಫಾರಸನ್ನ ಮಾಡಿದೆ, ಈ ಶಿಫಾರಸಿನಲ್ಲಿ ಏನೆಂದು ಹೇಳಲಾಗಿದೆ ಎಂಬುದನ್ನ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ನ್ಯೂಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಮಾಡಿಕೊಳ್ಳಿ. ಏಕೆಂದ್ರೆ ನಾವು ಉದ್ಯೋಗ ಜಗತ್ತಿಗೆ ಸಂಬಂಧಿಸಿದ ಸುದ್ದಿಗಳನ್ನ ನಿಮಗೆ ಮೊದಲಿಗೆ ತಲುಪಿಸುವ ಕೆಲಸವನ್ನ ನಾವು ಮಾಡ್ತೇವೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಹಿಂದೆ ಹೇಳಿದ ಹಾಗೆ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಹತ್ತನೇ ವರದಿಯ ಅಧ್ಯಾಯ ನಾಲ್ಕರಲ್ಲಿ ಸಿಬ್ಬಂದಿಗಳ ಪುನರ್ ನಿಯೋಜನೆ ಎಂಬುದರ ಕುರಿತಾಗಿ ಶಿಫಾರಸುಗಳನ್ನ ಮಾಡಲಾಗಿದೆ. ಈ ಅಧ್ಯಾಯದಲ್ಲಿ ಒಂಬತ್ತು ಬಹಳ ಮುಖ್ಯವಾದ ಒಂಬತ್ತು ಶಿಫಾರಸುಗಳ ಬಗ್ಗೆ ನಾವು ಈಗಾಗಲೇ ನಿಮಗೆ ಹೇಳಿದಾಗೆ, ಈ ಹಿಂದೆ ಹೇಳಿದಾಗೆ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇವೆ. ಈಗ ನಿರ್ದಿಷ್ಟ ವಿಷಯಗಳಿಗೆ ಸಂಬಂಧಿಸಿದ ಶಿಫಾರಸನ್ನು ಕೂಡ ಈ ಅಧ್ಯಾಯದಲ್ಲಿ ಮಾಡಿದ್ದಾರೆ. ಒಟ್ಟು ಇಪ್ಪತ್ತೊಂದು ನಿರ್ದಿಷ್ಟ ವಿಷಯಗಳಿಗೆ ಸಂಬಂಧಿಸಿದ ಶಿಫಾರಸುಗಳಲ್ಲಿ ಹತ್ತೊಂಬತ್ತನೇ ಶಿಫಾರಸು ಏನ್ ಹೇಳುತ್ತಪ್ಪ ಅಂದ್ರೆ, ಹಲವು ವರ್ಷಗಳಿಂದ ಶೇಖರಣೆಯಾದ ಖಾಲಿ ಹುದ್ದೆಗಳು ಎಂಬುದಕ್ಕೆ ಸಂಬಂಧಿಸಿದ ಶಿಫಾರಸಾಗಿದೆ. ಇದರಲ್ಲಿ ಭಾರತ ಸರ್ಕಾರವು ಪ್ರತಿ ವರ್ಷ ಕೇಂದ್ರ ಲೋಕಸೇವಾ ಆಯೋಗ ಯು ಪಿ ಎಸ್ ಸಿ ಮತ್ತು ಸಿಬ್ಬಂದಿ ನೇಮಕಾತಿ ಆಯೋಗ ಎಸ್ ಎಸ್ ಸಿ ಮೂಲಕ ಸಮನ್ವಯಗೊಳಿಸಲಾದ ವಾರ್ಷಿಕ ನೇಮಕಾತಿ ಯೋಜನೆಯನ್ನು ಅನುಸರಿಸುತ್ತದೆ. ಅಂದ್ರೆ ವಾರ್ಷಿಕವಾಗಿ ಒಂದು ಕ್ಯಾಲೆಂಡರ್ ರೂಪಿಸಿಕೊಂಡು ನೇಮಕ ಪ್ರಕ್ರಿಯೆಯನ್ನ ಯು ಪಿ ಎಸ್ ಸಿ ಮೂಲಕ ಮತ್ತು ಎಸ್ ಎಸ್ ಸಿ ಮೂಲಕ ರಾಜ್ಯ ಭಾರತ ಸರ್ಕಾರ ಮಾಡಿಕೊಂಡು ಬರ್ತಾ ಇದೆ. ನಿವೃತ್ತಿ, ಬಡ್ತಿ ನಿಯೋಜನೆ ಮತ್ತು ರಾಜೀನಾಮೆಯಿಂದ ಉಂಟಾಗುವ ಖಾಲಿ ಹುದ್ದೆಗಳನ್ನು ಸಾಮಾನ್ಯವಾಗಿ ಹನ್ನೆರಡರಿಂದ ಹದಿನೆಂಟು ತಿಂಗಳುಗಳ ಮುಂಚಿತವಾಗಿಯೇ ಅಂದಾಜಿಸಲಾಗುತ್ತದೆ. ಎಷ್ಟು ಹುದ್ದೆ ಖಾಲಿ ಆಗುತ್ತೆ ಎಂಬುದನ್ನ ಹನ್ನೆರಡರಿಂದ ಹದಿನೆಂಟು ತಿಂಗಳು ಮುಂಚೆನೆ ಒಂದು ಪ್ಲಾನ್ ಮಾಡ್ಕೊಂತಾರೆ, ಎಷ್ಟು ಅಂದಾಜಿಸ್ತಾರೆ, ಎಷ್ಟು ಹುದ್ದೆ ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಮಂಜೂರಾದ ಬಲ ಮತ್ತು ನಿರೀಕ್ಷಿತ ನಿವೃತ್ತಿಗಳ ಆಧಾರದ ಮೇಲೆ ಪ್ರತಿ ವರ್ಷ ಖಾಲಿ ಹುದ್ದೆಗಳನ್ನು ತಿಳಿಸುವುದು ಇಲಾಖೆಗಳಿಗೆ ಕಡ್ಡಾಯವಾಗಿದೆ. ಎಷ್ಟು ಜನ ನಿವೃತ್ತಿ ಆಗ್ತಾರೆ, ಎಷ್ಟು ನಮ್ಮ ವೃಂದ ಬಲ ಇದೆ, ಅದಕ್ಕೆ ಎಷ್ಟು ಹುದ್ದೆಗಳು ಕೊರತೆ ಇವೆ ಎಂಬುದರ ಕುರಿತು ಪ್ರತಿ ವರ್ಷ ಆ ಏನು ಪ್ರತಿ ಇಲಾಖೆಯು ಮಾಹಿತಿ ನೀಡ ನೀಡುವುದು ಅಲ್ಲಿ ಕಡ್ಡಾಯ ಆಗಿದೆ. ಆಯ್ಕೆ ಪ್ರಕ್ರಿಯೆಯು ವಿಳಂಬವಾದರೂ ನೇಮಕ ಪ್ರಕ್ರಿಯೆ ನೇಮಕಾತಿ ಪ್ರಕ್ರಿಯೆ ಸ್ಥಗಿತಗೊಳ್ಳದಂತೆ ನೋಡಿಕೊಳ್ಳುವ ಮೂಲಕ ಖಾಲಿ ಹುದ್ದೆಗಳು ಶೇಖರಣೆಯಾಗುವುದನ್ನು ತಡೆಯಲಾಗುತ್ತಿದೆ. ಅಂದ್ರೆ ಈ ನೇಮಕ ಪ್ರಕ್ರಿಯೆಗಳು ಯು ಪಿ ಎಸ್ ಸಿ ಅಥವಾ ಎಸ್ ಎಸ್ ಸಿ ನಡೆಸುವ ನೇಮಕ ಪ್ರಕ್ರಿಯೆಗಳು ವಿಳಂಬವಾದ್ರೂ ಕೂಡ ಯಾವ ಒಂದು ಖಾಲಿ ಹುದ್ದೆಗಳು ಹಾಗೆ ಬಿಡದೆ ಉಳಿದು ಉಳಿದುಕೊಳ್ಳದ ಹಾಗೆ ನೋಡಿಕೊಳ್ಳಲಾಗುತ್ತಿದೆ ಅಂತ ಹೇಳ್ಬಿಟ್ಟು ಈ ಶಿಫಾರಸಿನಲ್ಲಿ ಹೇಳಲಾಗಿದೆ. ನಮ್ಮ ರಾಜ್ಯದಲ್ಲಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಇಲಾಖೆಯು ನಿಯತಕಾಲಿಕವಾಗಿ ಖಾಲಿ ಹುದ್ದೆಗಳ ವಿವರಗಳನ್ನು ಸಂಗ್ರಹಿಸಿದರೂ ಆರ್ಥಿಕ ಇಲಾಖೆಯು ಈ ಪ್ರಸ್ತಾವನೆಗಳನ್ನು ಕಾಲಮಿತಿಯೊಳಗೆ ವಿಲೇವಾರಿ ಮಾಡುತ್ತಿಲ್ಲ. ಇದು ಬಹಳ ಇಂಪಾರ್ಟೆಂಟು, ಇದೇ ಕಂಪ್ಲೇಂಟ್ ಇರೋದು. ಇದರಿಂದಾಗಿ ನೇಮಕಾತಿ ಪ್ರಸ್ತಾವನೆಗಳ ಅನುಮೋದನೆಯಲ್ಲಿನ ವಿಳಂಬವು ವರ್ಷದಿಂದ ವರ್ಷಕ್ಕೆ ಖಾಲಿ ಹುದ್ದೆಗಳ ಸಂಖ್ಯೆ ಹೆಚ್ಚಾಗಲು ಕಾರಣವಾಗಿದೆ. ಆರ್ಥಿಕ ಇಲಾಖೆ ಯಾಕೆ ನೇಮಕಾತಿಗೆ ಅನುಮತಿ ಕೊಡ್ತಾ ಇಲ್ಲ ಅಂದ್ರೆ ರಾಜ್ಯ ಆರ್ಥಿಕ ಸಂಕಷ್ಟದಲ್ಲಿ ಇರೋ ಕಾರಣಕ್ಕೋಸ್ಕರ ಒಪ್ಪಿಗೆ ನೀಡ್ತಾ ಇಲ್ಲ. ಇದರಿಂದ ನೇಮಕಾತಿ ವಿಳಂಬವಾಗಿ ಕಳೆದ ಏಳೆಂಟು ವರ್ಷದಿಂದ ಇದೇ ರೀತಿಯಾಗಿ ಬಹಳಷ್ಟು ಎರಡು ಲಕ್ಷದ ಶೇಕಡ ಮೂವತ್ತಾರರಷ್ಟು ಹುದ್ದೆಗಳು ಈಗ ಖಾಲಿ ಉಳಿದು ಉಳ್ಕೊಂಡಿದ್ದಾವೆ. ಎರಡು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಹುದ್ದೆಗಳು ಖಾಲಿ ಇವೆ ಅಂತ ಆಯೋಗನೇ ಹೇಳ್ತಾ ಇದೆ. ಈ ಸಮಸ್ಯೆಯನ್ನು ಪರಿಹರಿಸಲು ಪ್ರತಿ ವರ್ಷ ಡಿಸೆಂಬರ್ ಮೂವತ್ತೊಂದರಂದು ಅಥವಾ ಅದಕ್ಕೂ ಮೊದಲು ಅಪರ ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಸಿಬ್ಬಂದಿ ನೇಮಕಾತಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯು ಮತ್ತು ಆರ್ಥಿಕ ಇಲಾಖೆಗಳು ಜಂಟಿಯಾಗಿ ವಾರ್ಷಿಕ ನೇಮಕಾತಿ ಯೋಜನೆಯನ್ನು ಅಂತಿಮ ಅಂತಿಮಗೊಳಿಸಬೇಕು ಅಂತ. ಈ ವರ್ಷ ಎಷ್ಟು ನೇಮಕ ಮಾಡ್ಕೊಳ್ಬಹುದು, ಎಷ್ಟು ನೇಮಕಾತಿ ಮಾಡ್ಕೊಳ್ತೀವಿ ಎಂಬುದನ್ನ ಒಂದು ಆ ಅಂತಿಮವಾಗಿ ತೀರ್ಮಾನ ತೆಗೆದುಕೊಳ್ಳಬೇಕು. ಅನುಮೋದಿತ ವಾರ್ಷಿಕ ನೇಮಕಾತಿ ಯೋಜನೆಯನ್ನು ನಂತರ ಸಕಾಲದಲ್ಲಿ ಅಧಿ ಅಧಿಸೂಚನೆ ಹೊರಡಿಸಲು ಕರ್ನಾಟಕ ಲೋಕಸೇವಾ ಆಯೋಗ ಮತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಕಳಿಸಿಕೊಡುವುದು ಅಂತ ಹೇಳ್ಬಿಟ್ಟು ಈ ಶಿಫಾರಸಿನಲ್ಲಿ ತಿಳಿಸಿದ್ದಾರೆ ಸ್ನೇಹಿತರೆ. ಇದು ನಿರ್ದಿಷ್ಟ ಶಿಫಾರಸಾಗಿದ್ದು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಗೆ ಸಂಬಂಧಿಸಿದ ಆ ಶಿಫಾರಸಾಗಿದೆ. ಆರ್ಥಿಕ ಇಲಾಖೆಯ ಸಹಕಾರದೊಂದಿಗೆ ಈ ಶಿಫಾರಸನ್ನ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಜಾರಿಗೆ ತರಬೇಕು ಅಂತ ಹೇಳ್ಬಿಟ್ಟು ಈ ಶಿಫಾರಸಿನಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ. ಹಾಗಾದ್ರೆ ಈ ಶಿಫಾರಸೇನು ಕ್ಯಾಲೆಂಡರ್ ರೂಪಿಸಿ ಅದರ ಪ್ರಕಾರವೇ ನೇಮಕಾತಿ ಪ್ರಕ್ರಿಯೆ ನಡೆಸಿ ಅಂತ ಹೇಳ್ಬಿಟ್ಟು ಏನ್ ಶಿಫಾರಸು ಮಾಡಿದಲ್ಲ ಆಡಳಿತ ಸುಧಾರಣಾ ಆಯೋಗ, ಇದು ಖಂಡಿತವಾಗಿಯೂ ಜಾರಿಗೆ ಬರುತ್ತಾ, ಆಗುವಂತ ಮಾತಾ ಇದು ಎಂಬ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಉದ್ಭವಿಸಿರ್ಬೋದು ಸ್ನೇಹಿತರೆ. ಇದುವರೆಗೆ ಎರಡನೇ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗ ಒಟ್ಟು ಒಂಬತ್ತು ವರದಿಗಳನ್ನ ಸಲ್ಲಿಕೆ ಮಾಡಿತ್ತು. ಇದು ಹತ್ತನೇ ವರದಿ. ಈ ಒಂಬತ್ತು ವರದಿಗಳಲ್ಲಿ ಐದ್ ಸಾವಿರದ ಆರುನೂರ ಎಪ್ಪತ್ತೇಳು ಶಿಫಾರಸುಗಳನ್ನ ಮಾಡಲಾಗಿತ್ತು. ಇದರಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಶಿಫಾರಸುಗಳನ್ನ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳು ಈಗಾಗಲೇ ಒಪ್ಪಿಕೊಂಡು ಅನುಷ್ಠಾನಕ್ಕೆ ತಂದಿವೆ.
ಹೌದು ಸ್ನೇಹಿತರೆ, ಇನ್ನು ನೂರ ಎಂಬತ್ತಾರು ಭಾಗಶಃ ಅನುಷ್ಠಾನಗೊಂಡಿವೆ, ಎಂಟುನೂರ ಮೂವತ್ತೊಂಬತ್ತು ಅನುಷ್ಠಾನದ ಹಂತದಲ್ಲಿವೆ. ಎರಡ್ ಸಾವಿರದ ಇನ್ನೂರ ಎಪ್ಪತ್ನಾಲ್ಕು ಶಿಫಾರಸುಗಳ ಬಗ್ಗೆ ಇನ್ನೂ ಅಂತಿಮ ತೀರ್ಮಾನ ತೆಗೆದುಕೊಂಡ ತೆಗೆದುಕೊಂಡಿಲ್ಲ, ಇವುಗಳಿನ್ನೂ ಪರಿಶೀಲನೆ ಹಂತದಲ್ಲಿದೆ. ಒಟ್ಟಾರೆ ಏನು ಹಂತ ಹಂತವಾಗಿ ಈ ಶಿಫಾರಸುಗಳನ್ನ ಜಾರಿಗೆ ತರಲು ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳು ಪ್ರಯತ್ನ ನಡೆಸ್ತಲೇ ಇರ್ತವೆ. ಒಂದು ವೇಳೆ ಒಂದು ಒಂದು ಅಥವಾ ಎರಡು ಇಲಾಖೆಗೆ ಸಂಬಂಧಿಸಿದ ಶಿಫಾರಸಾಗಿದ್ರೆ ಅಥವಾ ಬಜೆಟ್ ನಲ್ಲಿ ಈ ಶಿಫಾರಸನ್ನು ಜಾರಿಗೆ ತರಲು ಅನುಮತಿ ಬೇ ಬಜೆಟ್ ನಲ್ಲಿ ಅದಕ್ಕೆ ಆ, ಪ್ರಕಟಿಸಬೇಕಂತ ಆಗಿದ್ರೆ ಅಥವಾ ಸರ್ಕಾರದ ಸಚಿವ ಸಂಪುಟದಲ್ಲಿ ತೀರ್ಮಾನ ತೆಕ್ಕೊಂಡು ಈ ಶಿಫಾರಸನ್ನು ಜಾರಿಗೆ ತರಬೇಕು ಅಂತ ಆಗಿದ್ರೆ ಮಾತ್ರ ಸ್ವಲ್ಪ ವಿಳಂಬ ಆಗತ್ತೆ. ಏನು ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗ ಮಾಡಿರೋ ಶಿಫಾರಸನ್ನು ಜಾರಿಗೆ ತರಲು ಇದು ಯಾವುದರ ಅವಶ್ಯಕತೆ ಇಲ್ಲ ಅಂದ್ರೆ ಇಲಾಖೆ ತಾನೇ ನಿರ್ಧಾರ ತೆಕ್ಕೊಂಡು ಈ ಶಿಫಾರಸುಗಳನ್ನ ಜಾರಿಗೆ ತರಬಹುದು. ಈಗ ಈ ನೇಮಕಾತಿಗೆ ಸಂಬಂಧಿಸಿದ ಹಾಗೆ ವೇಳಾಪಟ್ಟಿ ಪ್ರಕಟಿಸಿ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭಿಸಿ ಅಂತ ಹೇಳುವಾಗ ಇದಕ್ಕೆ ಬಹುಶಃ ಯಾವ ಅಡೆತಡೆನೂ ಇಲ್ಲ. ಆರ್ಥಿಕ ಇಲಾಖೆಯೊಂದಿಗೆ ಸಮನ್ವಯ ಸಾಧಿಸಿ ಈ ಶಿಫಾರಸನ್ನ ಕರ್ನಾಟಕ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಜಾರಿಗೆ ತರಬೇಕಾಗುತ್ತದೆ ಸ್ನೇಹಿತರೆ. ಇದುವರೆಗೆ ಅಂದ್ರೆ ಎರಡನೇ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಗೆ ಸಂಬಂಧಿಸಿದಾಗೆ ನೂರ ಹದಿನೇಳು ಶಿಫಾರಸುಗಳನ್ನು ಮಾಡಿತ್ತು. ಒಂಬತ್ತನೇ ಒಂಬತ್ತು ವರದಿಗಳಲ್ಲಿ ಒಟ್ಟು ನೂರ ಹದಿನೇಳು ಶಿಫಾರಸುಗಳನ್ನ ಮಾಡಲಾಗಿತ್ತು. ಅದರೊಳಗೆ ಈ ಇಲಾಖೆ ಇಪ್ಪತ್ತಾರು ಶಿಫಾರಸುಗಳನ್ನ ಅನುಷ್ಠಾನಕ್ಕೆ ತಂದಿದೆ. ಹಾಗಾಗಿ ಇದೊಂದು ಶಿಫಾರಸನ್ನ ಅನುಷ್ಠಾನಕ್ಕೆ ತರುವುದು ದೊಡ್ಡ ವಿಷಯ ಆಗೋದಿಲ್ಲ. ಅದರಲ್ಲಿ ಆ ಒಟ್ಟು ನೂರ ಎಪ್ ಹದಿನೇಳು ಶಿಫಾರಸುಗಳಲ್ಲಿ ಮೂರು ಶಿಫಾರಸುಗಳನ್ನು ಮಾತ್ರ ನಮ್ಗೆ ಜಾರಿಗೆ ತರಕ್ಕಾಗಲ್ಲ ಅಂತ ತಿರಸ್ಕರಿಸಿದೆ. ಉಳಿದವು ಇನ್ನೂ ಪರಿಶೀಲನೆ ಹಂತದಲ್ಲಿದೆ. ಹಾಗಾಗಿ ಈಗ ಹತ್ತನೇ ವರದಿಯಲ್ಲಿ ಮಾಡಲಾಗಿರುವ ಈ ಶಿಫಾರಸೇನಿದೆ, ನಿರ್ದಿಷ್ಟ ವಿಷಯಕ್ಕೆ ಸಂಬಂಧಿಸಿದ ಶಿಫಾರಸು, ಇದು ಹತ್ತೊಂಬತ್ತು ಆ ಇಪ್ಪತ್ತೊಂದು ಶಿಫಾರಸುಗಳಲ್ಲಿ ಹತ್ತೊಂಬತ್ತನೇ ಶಿಫಾರಸಾಗಿದೆ. ಇದನ್ನು ಖಂಡಿತವಾಗಿಯೂ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಜಾರಿಗೆ ತರಲು ಸಾಧ್ಯವಿದೆ. ಆದರೆ ಇಲಾಖೆಯ ಮುಖ್ಯಸ್ಥರಿಗೆ ಈ ಕುರಿತು ಇಚ್ಛಾಶಕ್ತಿ ಇರಬೇಕು. ಸರ್ಕಾರ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ವರದಿಗಳನ್ನ ಬಹಳ ಗಂಭೀರವಾಗಿ ಪರಿಗಣಿಸುತ್ತೆ. ಈ ವರ್ಷ ಈ ಆಯೋಗಕ್ಕೆ ಎರಡೂವರೆ ಸಾವಿರ ಕೋಟಿಯನ್ನ ಖರ್ಚು ಮಾಡಿದೆ. ಅದು ಹತ್ತು ವರದಿಗಳಲ್ಲಿ ಈ ವರ್ಷನೇ ಎರಡು ವರದಿಗಳು ಸಲ್ಲಿಕೆಯಾಗಿವೆ. ಸೊ ಈ ಆಯೋಗ ಮಾಡಿರುವ ಈ ಶಿಫಾರಸನ್ನ ಏನಂದ್ರೆ ವೇಳಾಪಟ್ಟಿ ಪ್ರಕಟಿಸಿ ನೇಮಕ ಪ್ರ ನೇಮಕಾತಿ ಪ್ರಕ್ರಿಯೆ ನಡೆಸಿ ಎಂಬ ಈ ಶಿಫಾರಸು ಯಾವುದೇ ವೆಚ್ಚವನ್ನ ಡಿಮ್ಯಾಂಡ್ ಮಾಡೋದಿಲ್ಲ, ಖರ್ಚನ್ನು ಇದಕ್ಕೆ ಮಾಡ್ಬೇಕಾಗಿಲ್ಲ ಆ, ಸರ್ಕಾರವಾಗ್ಲಿ ಅಥವಾ ಸಂಬಂಧಿಸಿದ ಇಲಾಖೆಯಾಗ್ಲಿ ಮಾಡ್ಬೇಕಾಗಿಲ್ಲ. ಒಂದು ಒಂದು ನಿರ್ದಿಷ್ಟವಾದ ಚೌಕಟ್ಟಿನಲ್ಲಿ ಒಂದು ವೇಳಾಪಟ್ಟಿಯನ್ನ ಪ್ರಕಟಿಸಿ ಆ, ಇದನ್ನು ಜಾರಿಗೆ ತರುವಂತದ್ದು. ಇದನ್ನ ಆಡ- ಕರ್ನಾಟಕ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಖಂಡಿತವಾಗಿಯೂ ಜಾರಿಗೆ ತರಬಹುದು ಅನ್ನುವ ನಿರೀಕ್ಷೆಯೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಮತ್ತಷ್ಟು ಉದ್ಯೋಗ ಜಗತ್ತಿನ ಸುದ್ದಿಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.